ಅಮೆರಿಕದಿಂದ ಕಾಲಿಗೆ ಚೈನ್ ಹಾಕಿ ದೇಶದ ಜನರನ್ನು ತಂದು ಬಿಸಾಕಿರುವುದು ದೇಶಕ್ಕೆ ಅವಮಾನ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಸನದಲ್ಲಿ ಮಾತನಾಡಿದ ಅವರು, ಕಳೆದ 11 ವರ್ಷಗಳಿಂದ ಕೇಂದ್ರ ಸರ್ಕಾರ ಮೋದಿಯವರ ಜೀವನ ಶೈಲಿ ಕುರಿತು ಕಿಡಿಕಾರಿದರು. 18 ಲಕ್ಷ ಜನ ಪಾಸ್ಪೋರ್ಟ್ ಸರೆಂಡರ್ ಮಾಡಿದ್ದು ಚರ್ಚೆಯಾಗುತ್ತಿಲ್ಲ ಎಂದು ಟೀಕಿಸಿದ್ದಾರೆ. ರಾಜಕೀಯ ವಿಚಾರಗಳಲ್ಲಿ ಮೋದಿ ಪ್ರೆಸ್ ಮೀಟ್ ಮಾಡಿಲ್ಲವೆಂದು ರಾಹುಲ್ ಗಾಂಧಿಯವರ ಜೊತೆ ಚರ್ಚೆ ಮಾಡುವ ಸವಾಲು ಹಾಕಿದ್ದಾರೆ.
ಕಾಂಗ್ರೆಸ್ ಸ್ವತ್ತಲ್ಲ ಈ ದೇಶ, ನಮ್ಮೆಲ್ಲರದ್ದು ಸ್ವತ್ತಿದೆ. ನೀವು ಕೂಡ ಇವತ್ತು ಈ ವ್ಯವಸ್ಥೆಯಲ್ಲಿದ್ದೀರಿ. You also know how things are happening, but ಇದು ಸೋ ಗ್ರೇವ್ ಕನ್ಸರ್ನ್ ಇದು. ಇದನ್ನು ಜಾಸ್ತಿ ಕೇಳಬೇಕು. ಪೊಲಿಟಿಕಲ್ ಇಶ್ಯೂಕಿನ this a greater issue of this country. It is a disrespectful to this country. ಕಾಲಿಗೆ ಚೈನ್ ಹಾಕೊಂಡು, ಕೈಗೆ ಬೇಡಿಗಳು ಹಾಕೊಂಡು ಕರ್ಕೊಂಬಂದು ಬಿಸಾಕೋದ್ರಲ್ಲ, is it not a shame on our country? Is it not a shame on our country? ಇವತ್ತು 18 ಲಕ್ಷ ಜನ ಈ ದೇಶದಲ್ಲಿ ಸಿಟಿಸನ್ಶಿಪ್ ಸರೆಂಡರ್ ಮಾಡೋಗಿದ್ದಾರೆ ಕಳೆದ 10 ವರ್ಷದಲ್ಲಿ. ಇದ್ರ ಬಗ್ಗೆ ಚರ್ಚೆ ಇದೆಯಾ? 18 lakh people in this country, they have surrender their passport. ಇವ್ರು ಹೊರಗೋಗಿ ಭಾಳ ದೊಡ್ಡ ಏನೋ ಮೋದಿ ಹಂಗೆ ಮೋದಿ ಹಿಂಗೆ ಅಂತ ಚಪ್ಪಾಳೆ ಹೊಡ್ಕೊಂಡು ಬರ್ತಾರೆ, ಬರಲಿ. 18 ಲಕ್ಷ ಜನ ಈ ದೇಶದ ಜನ, they have surrender their passport and gone. Is it not a big issue to discuss on this? ಏನು ಡಿಸ್ಕಷನ್ ಇದೆ? ಏನು ಡಿಸ್ಕಷನ್ ಇದೆ ಬೆಳಗ್ಗಿನ ಸಾಯಂಕಾಲವರೆಗೆ? 10,000 ಜನ millionaires, they have left this country and gone. 10,000 people, millionaires, have left this country and gone. ಇದ್ರ ಇಶ್ಯೂ ಬಗ್ಗೆ ಚರ್ಚೆ ಮಾಡೋದು ಬೇಡ.
Saval TV ಸದಾ ನಿಮ್ಮೊಂದಿಗೆ.